ವಿರೋಧ ಪಕ್ಷದವ್ರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಏನಂತಪ್ಪ ಅಂದರೆ,
ಬ್ಯಾಕ್ ಬಿಡೋಣ ಹೋಗ್ಲಿ, ನೀವು ಅಷ್ಟು ಪರ್ಫೆಕ್ಟ್.
ಜೂಜಾಟ ಮಾಡಿದರೆ ಶಾಮನೂರ ಕಡೆ ದುಡ್ಡು ಕೊಡಬೇಡ್ರಿ ಅಂತ. ನಮ್ಮ ಸಿದ್ದೇಶಿ ಅಂತ ಕಳ್ಳ ಯಾರೂ ಇಲ್ಲ. ಅವನ ಹತ್ರ ಇರೋದು ಅಷ್ಟು ಬರೀ ಕಳ್ಳ ಅಮೌಂಟ್. ಶೇರ್ ಟ್ಯಾಕ್ಸ್ ಗೌರ್ಮೆಂಟಿಂದ ಕದ್ದು ಕದ್ದು ಅದಂತ ಹೇಳ್ತಾರಲ್ಲ,
ಗುಟ್ಕ.
ಗುಟ್ಕ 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 ಒಂದು ಅಕೌಂಟೇ ಮಾಡೋದಲ್ಲ, ಎಲ್ಲ ಬರೇ ಕದ್ದು ಕದ್ದು ಶೇರ್ ಟ್ಯಾಕ್ಸ್ ಕದ್ದು ಮಾರಿದವರು. ಅಂಥನ ಕೈಗೆ ದುಡ್ಡು ಕೊಟ್ಟರು ಅಡ್ಡು ಬೀಳ್ತದೆ. ಅಂಥನ ಕೈಗೆ ದುಡ್ಡು ಕೊಡಬೇಡ್ದು. ಅವನು ಏನಿರ್ತಾರೆ ತಾಮನ್ ಕಟ್ಟಲಿ, ಕಟ್ಟೋದು ದೂಜು ಕಟ್ಟರಿ ಅಂತ ಹೇಳೋದು ಅಪರಾಧ, ಅದು ಹೇಳಬಾರ್ದು ಅಂತ ಸ್ಟೇಟ್ಮೆಂಟ್ ಕೊಡ್ತಾನಲ್ಲ. ಮೊದಲು ಅವ್ನು ನೋಡ್ಕೋಬೇಕು ಬೆನ್ನು. ಮೊದಲು ಶಾಮನೂರು ಯಾವಾಗಲೂ ಸ್ವಚ್ಛ, ದುಡ್ಡು ವಿಚಾರದಾಗ ಯಾವಾಗಲೂ ಕೊಡುವೆ ನಮ್ದು ಹಿಂಗೆ, ಅವನಂಗೆ ಹಿಂಗಲ್ಲ.
Thank you sir, thank you, thanks.
ಏನಪ್ಪ ಮತ್ತೇನು?
Tea ಕೊಟ್ಟೆ ಎಲ್ಲರಿಗೂ. ಮತ್ತೆ.